ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಕರ್ನಾಟಕದಲ್ಲಿ ಮತ್ತೆ ಮಳೆ ಅಬ್ಬರಿಸಿ ಬೊಬ್ಬಿರಿತಾ ಇದೆ. ಅತ್ತ ಉತ್ತರಾಖಂಡದಲ್ಲಿ ಮಳೆ ನಾಲ್ವರನ್ನ ಬಲಿ ಪಡೆದಿದೆ. ಇನ್ನು ಜಮ್ಮುವಿನಲ್ಲಿ ತುಂಬಿ ಹರಿತಾ ಇದ್ದ ನದಿಯಲ್ಲಿ ಕೊಚ್ಚಿ ಹೋಗ್ತಿದ್ದ ವ್ಯಕ್ತಿಯನ್ನ ರಕ್ಷಿಸಲಾಗಿದೆ.
ಮಳೆಗೆ ಸೋರುತಿಹುದು ಕೆಎಸ್ಆರ್ಟಿಸಿ ಬಸ್. ಕರ್ನಾಟಕದ ಮಲೆನಾಡು ಭಾಗದಲ್ಲಿ ವರುಣಾರ್ಭಟ ಜೋರಾಗಿದೆ. ಚಿಕ್ಕಮಗಳೂರಲ್ಲಿ ಮಳೆ ಅಬ್ಬರಿಸಿ ಬೊಬ್ಬೆರೆಯುತ್ತಿದ್ದು, ಮಳೆ ನೀರು ಸಾರಿಗೆ ಬಸ್ನೊಳಗೆ ನುಗ್ಗಿದೆ. ಮಳೆಯಿಂದ ಪ್ರಯಾಣಿಕರು ಪರದಾಡಿದ್ದಾರೆ. ಕಲ್ಲುಗುಡ್ಡೆ ಬಳಿ ಧರೆಗುರುಳಿದ ಬೃಹತ್ ಮರ. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಕಲ್ಲುಗುಡ್ಡೆ ಬಳಿ ಮರ ಧರೆಗುರುಳಿದೆ. ನೆಲ್ಯಾಡಿ ಮಣ್ಣಗುಂಡಿ ಎಂಬಲ್ಲಿ ಗುಡ್ಡ ಕುಸಿದಿದೆ. ಶಿರಾಡಿ ಎಂಬಲ್ಲಿ ನಿಯಂತ್ರಣ ತಪ್ಪಿ ಲಾರಿ ಪಲ್ಟಿಯಾಗಿದ್ದು ಚಾಲಕ ಪಾರಾಗಿದ್ದಾನೆ. ಹೊಳೆಮಲ್ಲೇಶ್ವರ ದೇಗುಲಕ್ಕೂ ಜಲಾವೃತ ಭೀತಿ. ಹಾಸನದಲ್ಲಿ ಧಾರಾಕಾರ ಮಳೆ ಸುರಿಯುತ್ತಿದೆ. ಸಕಲೇಶಪುರದಲ್ಲಿನ ಹೊಳೆಮಲ್ಲೇಶ್ವರ ದೇಗುಲಕ್ಕೂ ಜಲಾವೃತ ಭೀತಿ ಆವರಿಸಿದ್ದು, ಸದ್ಯ ದೇಗುಲದ ಮೆಟ್ಟಿಲುಗಳವರೆಗೂ ನೀರು ಬಂದಿದೆ. ಉಕ್ಕಿದ ಬೆಣಗಿನ ಹಳ್ಳ, ಸಂಕಷ್ಟಕ್ಕೆ ಸಿಲುಕಿದ ಜನ. ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ದೋನಹಳ್ಳಿಯಲ್ಲಿ ಬೆಣಗಿನ ಹಳ್ಳ ಉಕ್ಕಿ ಹರಿಯುತ್ತಿದೆ. ಇದರಿಂದ ಗ್ರಾಮಸ್ಥರು ಸಂಕಷ್ಟಕ್ಕೆ ಸಿಲುಕಿದ್ದು, ಆಸ್ಪತ್ರೆ, ಮಾರ್ಕೆಟ್ಗೆ ಹೋಗಲು ಪರದಾಡುತ್ತಿದ್ದಾರೆ.
2018ರಲ್ಲಿ ಒಂದು ಸೇತುವೆ ಕೊಚ್ಚಿ ಹೋಗಿರುತ್ತೆ ಮಳೆಯಿಂದಾಗಿ. ಅದು 7 ವರ್ಷ ಆದರೂ ಕೂಡ ಇನ್ನೂ ದುರಸ್ತಿ ಆಗದಲೇ ಇಲ್ಲಿನ ಗ್ರಾಮಸ್ಥರು ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಯಾರೂ ಕೂಡ ಮಳೆಗಾಲದಲ್ಲಿ ಓಡಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ನೋಡ್ತಾ ಇದ್ದೀವಿ, ಇಲ್ಲಿ ಕೆಳಗಡೆ ಪೈಪ್ಗಳನ್ನ ಜೋಡಿಸಿ ಅದರ ಮೇಲೆ ಒಂದು ಕಿರು ಸೇತುವೆಯನ್ನ ನಿರ್ಮಾಣ ಮಾಡಲಾಗಿತ್ತು.
ಹಬ್ಬನಟ್ಟಿ ಮಾರುತಿ ದೇವಸ್ಥಾನ ಮುಳುಗಡೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಮಳೆ ಅಬ್ಬರಿಸುತ್ತಿದ್ದು, ಬೆಳಗಾವಿ ಜಿಲ್ಲೆಗೆ ಜಲಕಂಟಕ ತಂದಿದೆ. ಮಲಪ್ರಭಾ ನದಿ ಮೈದುಂಬಿ ಹರಿಯುತ್ತಿದ್ದು, ಖಾನಾಪುರ ತಾಲೂಕಿನ ಹಬ್ಬಾನಟ್ಟಿ ಗ್ರಾಮದ ಮಾರುತ ಶಿವನ ಮಂದಿರ ಮುಳುಗಡೆಯಾಗಿವೆ.
ಸದ್ಯ ಈಗ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಹಬ್ಬಾನಟ್ಟಿ ಗ್ರಾಮದ ಹೊರವಲಯದಲ್ಲಿರುವಂತಹ ಮಾರುತಿ ದೇವಸ್ಥಾನ ಕಂಪ್ಲೀಟ್ ಆಗಿ ಜಲಾವೃತಗೊಂಡಿರುವಂತದ್ದು. ಕಳೆದ 10 ದಿನಗಳ ಹಿಂದೆ ಇದೇ ಒಂದು ದೇವಸ್ಥಾನಕ್ಕೆ ಕೆಳಭಾಗದವರೆಗೂ ಕೂಡ ನೀರು ಬಂದಿದ್ದನ್ನ ನೋಡಿರುವಂತದ್ದು. ಆದ್ರೆ ಈಗ ಕಳೆದ 10 ದಿನಗಳಿಂದ ನಿರಂತರವಾಗಿ ಸುರಿತಾ ಇರುವಂತಹ ಮಳೆಯಿಂದಾಗಿ ಕಂಪ್ಲೀಟ್ ಆಗಿ ಇಡೀ ದೇವಸ್ಥಾನ ಇಲ್ಲಿ ಜಲಾವೃತಗೊಂಡಿರುವಂತದ್ದನ್ನು ನೀವೀಗ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ.
ಬಂಗಾಲಿ ಬಾಬಾ ದರ್ಗಕ್ಕೆ ನುಗ್ಗಿದ ನೀರು. ನಿಪ್ಪಾಣಿ ತಾಲೂಕಿನಲ್ಲಿ ಹರಿಯುವ ದೂದಗಂಗಾ ನದಿ ಭೋರ್ಗರೆಯುತ್ತಿದೆ. ಇದರಿಂದ ಕಾರದಗ ಗ್ರಾಮದ ಬಂಗಾಲಿ ಬಾಬಾ ದರ್ಗಕ್ಕೆ ನದಿಯ ನೀರು ನುಗ್ಗಿ ಅವಾಂತರ ಸೃಷ್ಟಿಸಿದೆ. ನೀರಲ್ಲೇ ದರ್ಗಕ್ಕೆ ತೆರಳುತ್ತಿದ್ದಾರೆ.
9 ಸೇತುವೆ ಜಲಾವೃತ, ಸಂಚಾರ ನಿರ್ಬಂಧ. ಬೆಳಗಾವಿ ಜಿಲ್ಲೆಯಲ್ಲಿ ದೂದಗಂಗಾ, ವೇದಗಂಗಾ ಹಾಗೂ ಕೃಷ್ಣಾ ನದಿಗಳು ಉಕ್ಕಿ ಹರಿಯುತ್ತಿವೆ. ಇದರಿಂದ ಚಿಕ್ಕೋಡಿ ವ್ಯಾಪ್ತಿಯಲ್ಲಿ 9 ಸೇತುವೆ ಜಲಾವೃತವಾಗಿದೆ. 18 ಗ್ರಾಮಗಳ ನಿವಾಸಿಗಳು ಪರ್ಯಾಯ ಮಾರ್ಗಗಳ ಮೂಲಕ ಓಡಾಡುತ್ತಿದ್ದಾರೆ. ಮಳೆಯಿಂದ ನೆಲಕ್ಕುರುಳಿದ ಬೃಹತ್ ಮರ. ಬೆಳಗಾವಿ ನಗರದ ರೈಲ್ವೆ ಸ್ಟೇಷನ್ ರಸ್ತೆಯಲ್ಲಿ ಧಾರಾಕಾರ ಮಳೆಗೆ ಬೃಹತ್ ಮರ ನೆಲಕ್ಕುರುಳಿದೆ. ರಸ್ತೆ ಬಂದಾಗಿದ್ರಿಂದ ಪ್ರಯಾಣಿಕರು ಪರದಾಡ್ತಿದ್ರು. ಮಳೆಗೆ ಬೆಳಗಾವಿಯ ಖಾನಾಪುರ ತಾಲೂಕಿನಲ್ಲಿರೋ ಚಿಕಲೆ ಫಾಲ್ಸ್ ಧುಮ್ಮುಕ್ಕಿ ಹರಿಯುತ್ತಿದೆ. ಜಲಪಾತ ವೀಕ್ಷಿಸಲು ಬಂದ ಪ್ರವಾಸಿಗರು ಹುಚ್ಚಾಟ ಮಾಡ್ತಿದ್ದಾರೆ. ಅಪಾಯ ಲೆಕ್ಕಿಸದೆ ಮೋಜು ಮಸ್ತಿ ಮಾಡ್ತಿದ್ದಾರೆ. ಬಿತ್ತಿದ್ದ ಬೆಳೆಯನ್ನ ಹಾಳು ಮಾಡ್ತಿರೋ ರೈತರು. ನಿರಂತರ ಮಳೆಯಿಂದ ಧಾರವಾಡ ಜಿಲ್ಲೆಯ ರೈತರು ಕಂಗಾಲಾಗಿದ್ದಾರೆ. ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ, ಯರಗುಪ್ಪಿ ಸೇರಿ ಹಲವು ಗ್ರಾಮಸ್ಥರು ಬಿತ್ತಿದ್ದ ಬೆಳೆಯನ್ನ ಹಾಳು ಮಾಡ್ತಿದ್ದಾರೆ.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.